ನಿನ್ನೆ ಸನಿವಾಡೆ ಊರದಲ್ಲಿ ಒಂದು ಕೆಟನೆ ಆಗಿದೆ ಅದರಲ್ಲಿ ಕೆಲವರು ಮಿಸ್ಟ್ರಿಯನ್ಸ್ ಮಿಸ್ಚಿಯಸ್ ಎಲೆಮೆನ್ಸ್ ಅವರು ಒಂದು ರಿಲಿಜಿಯಸ್ ಸ್ಟ್ರಕ್ಚರ್ಗೆ ಎಂಟ್ರಿ ಮಾಡಿ ಆ ರಿಲಿಜಸ್ ಸ್ಟ್ರಕ್ಚರಿಂದ ಈ ರಿಲಿಜಿಯಸ್ ಬುಕ್ಸ್ಗೆ ತಗೊಂಡು ಮತ್ತು ಸ್ವಲ್ಪ ದೂರಿನಲ್ಲಿ ಈ ಸು ಅವರು ಸುಟ್ಟಿದ್ದಾರೆ ಆ ಸಂಬಂಧಪಟ್ಟೆ ಈಗ ರೂಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಆ ಕೇಸ್ ತನಿಖಾ ಸಂಬಂಧಪಟ್ಟೆ ನಾನು ಈಗ ಐದು ಸ್ಪೆಷಲ್ ಟೀಮ್ ನಾನು ಮಾಡಿದ್ದೀನಿ ಈಗ ತನಿಖೆ ಅದು ಆಗ್ತಾ ಇದೆ ಮತ್ತು ಟೀಮ್ಸ್ ಕೂಡ ಬೇರೆ ಬೇರೆ ಜವಾಬ್ದಾರಿ ನಾನು ಕೊಟ್ಟಿದ್ದೀನಿ ಮತ್ತು ಒಂದು ಟೀಮ್ ಅದು ಕೆ ಒಂದು ಕೆಲಸ ಮತ್ತು ಬೇರೆ ಟೀಮ್ ಬೇರೆ ಬೇರೆ ಕೆಲಸ ನಾನು ಹಾಗೆ ನಾನು ಮಾಡಿದ್ದೀನಿ ಆದ ನಂತರ ಮತ್ತು ಇಲ್ಲಿ ಚರ್ಮ ಸರ್ಕಲ್ದಲ್ಲಿ ಜನ ಸ್ವಲ್ಪ ಸೇರಿದರೆ ಮತ್ತು ಪ್ರೊಟೆಸ್ಟ್ ಮಾಡಿದರೆ ಆವಾಗ ನಾನು ಅವ್ರ ಜೊತೆಗೆ ನಾನು ಮಾತಾಡ್ಕೊಂಡು ಮತ್ತೆ ಬೇರೆ ಬೇರೆ ಲೀಡರ್ಸ್ ಕೂಡ ಬಂದು ಪ್ರೊಟೆಸ್ಟರ್ ಜೊತೆಗೆ ಅವರು ಮಾತಾಡಿದರೆ ಮತ್ತೆ ಆಮೇಲೆ ಅವರು ಶಾಂತಿ ರೀತಿಯಿಂದ ಅವರು ವಾಪಸ್ ಹೋಗಿದರೆ ಪೀಸ್ಫುಲ್ ಆಗಿ ಅವರು ಡಿಸ್ಪರ್ಸ್ ಆಗಿದೆ ಈಗ ಸರಿಕೆ ಯಾವುದು ಅರೆಸ್ ಆಗಿಲ್ಲ ಕೆಲವರು ಜನ ಮೇಲೆ ಸ್ವಲ್ಪ ಸಂಶಯ ಇದೆ ಅದು ಇನ್ಕ್ವೈರಿ ಅದು ನಡೀತಾ ಇದೆ ಆದ್ರೆ ಅರೆಸ್ಟ್ ಯಾವ್ದು ಆಗಿಲ್ಲ ಅದು ಸ್ವಲ್ಪ ನೋಡಬೇಕು ಈಗ ಏನೇನು ಹೇಳಿದರೆ ಅದನ್ನು ನಾವು ಸ್ವಲ್ಪ ಎಂಕ್ವೈರಿ ಮಾಡಬೇಕು ಅವರ ತಪ್ಪು ಏನೇನಿದೆ ಏನೇನು ಲೂಪಗಳು ಅವರು ಮಾಡಿದರೆ ಅದು ಎಲ್ಲ ವಿಚಾರ ಮಾಡಿಕೊಂಡು ಆ ಪ್ರಕಾರ ಮತ್ತೆ ಆ್ಯಕ್ಷನ್ ನಾವು ತಗೋಬೇಕು ಏ ಗ್ರಾಮದಲ್ಲಿ ಸಿಚುವೇಶನ್ ಚೆನ್ನಾಗಿದೆ ಈ ಸಿ ಪಿ ಕೂಡ ಆಲೇ ಇದ್ದರೆ ಸ್ಟಾಫ್ ಕೂಡ ಆಲೆ ಜಾಸ್ತಿ ನಾನು ಹಾಕಿದ್ದೀನಿ ಮತ್ತು ನಿನ್ನೆ ಊರು ಹೋಗುವಾಗ ಕೂಡ ನಾನು ಎಲ್ಲ ಲೀಡರ್ಸ್ ಜೊತೆಗೆ ನಾನು ಮೀಟಿಂಗ್ ಮಾಡಿದ್ದೀನಿ ಸೊ ಬೇರೆ ಬೇರೆ ಜಾತಿಯಿಂದ ಬೇರೆ ಬೇರೆ ಧರ್ಮದಿಂದ ಆರು ಮೀಟಿಂಗ್ ಅವರು ಅಟೆಂಡ್ ಮಾಡಿದ್ರಿ ಸೊ ಎಲ್ಲರೂ ಒಂದು ವಯಸ್ಸಲ್ಲಿ ಅವರು ಮಾತಾಡಿದರೆ ಎಲ್ಲ ಯುನೈಟೆಡ್ ಇದ್ದರೆ ಮತ್ತು ಅವರ ಏನ್ ವಿನಂತಿ ಇದೆ ಅಂದ್ರೆ ಆರೋಪಿಗಳು ಬೇಗ ಅರೆಸ್ಟ್ ಮಾಡ್ಬೇಕು ಅದು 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 ಹೇಳಿಕೆ ಆತರ ಆಗಲ್ಲ ನಾವು ಎನ್ಕ್ವೈರಿ ಮಾಡಬೇಕು ನಾನು ಎನ್ಕ್ವೈರಿ ಮಾಡಬೇಕು ಆದ್ರೆ ಬರೀ ಒಂದು ನಾನು ಹೇಳ್ತೀನಿ ನಿನ್ನೆ ನನ್ನ ಮೀಟಿಂಗ್ ಎಲ್ಲ ಕಮ್ಯುನಿಟಿಯಿಂದ ಸೇರ್ಕೊಂಡು ಮತ್ತೆ ನನ್ನ ಜೊತೆಗೆ ಮೀಟಿಂಗ್ ಮಾಡಿದ್ರಿ ಈಗ ಯಾರು ಹೋಗಿದ್ರೆ ಯಾರು ಹೋಗಿಲ್ಲ ಅದು ನಮ್ಗೆ ಗೊತ್ತಿಲ್ಲ ಸೊ ಸರಿಕೆ ಇಟ್ ಇಸ್ ಡಿಫಿಕಲ್ಟ್ ಇಲ್ಲ ಬರೀ ಇನ್ಕ್ವೈರಿ ಸಲುವಾಗಿ ನಾವು ಸ್ಟೇಷನ್ಗೆ ನಾವು ಕರಿದ್ವಿ ಆರು ಇನ್ಕ್ವೈರಿ ಈಗ ನಡೀತಾ ಇದ್ರಿ ಈಗ ಈ ವಿಷಯ ಬಗ್ಗೆ ಮೊದಲಾಗಿ ನಾನು ಒಂದು ನಾನು ಹೇಳಬೇಕು ಆಲ್ರೆಡಿ ರೂರಲ್ ಪೊಲೀಸ್ ಸ್ಟೇಷನದಲ್ಲಿ ಒಂದು ಕೇಸ್ ಆಗಿದೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕರೆಯಿಂದ ಈ ಈ ಕೇಸ್ ಸಂಬಂಧಪಟ್ಟೆ ಒಂದು ನಾವು ಒಂದು ತೀರ್ಮಾನ ತೊಗೊಂಡಿದ್ವಿ ದಟ್ ವಿಲ್ ಥ್ರಾಯ್ ಆರ್ ಬೆಸ್ಟ್ ಇದರಲ್ಲಿ ಆರ್ ಪಿಗಳು ಯಾರು ಇದ್ರೆ ಅವ್ರಿಗೆ ಅರೆಸ್ಟ್ ಮಾಡಬೇಕು ಮತ್ತು ಅವ್ರಿಗೆ ಸಜಾ ಆಗಬೇಕು ಅಂತ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದು ಒಂದು ನಾನು ಹೇಳ್ತೀನಿ